ಇದರಲ್ಲಿರುವಂತಹ ಸಿವಿಲ್ ಕೇಸು ಮತ್ತು ಕ್ರಿಮಿನಲ್ ಕೇಸಿಗೆ ಅದು ಬೈಫರ್ಕೇಟ್ ಮಾಡಬೇಕಾದ್ರೆ there is, ನಾನು ಹೇಳ್ತೀನಲ್ಲ, ಅದೊಂಥರ ಬಹಳ ಸೂಕ್ಷ್ಮವಾದಂತ ಡಿಫ್ರೆನ್ಸ್ ಬರ್ತದೆ. ಅದನ್ನ ಕೆಟಗರೈಕಲಿ ಕೂತ್ಕೊಂಡು ಮಾಡಬೇಕಾಗುತ್ತೆ. ನಿಮ್ಮ ಅಡ್ವೊಕೇಟ್ ಏನಿದಾರಲ್ಲ, ನಿಮ್ಮ ವಕೀಲರು ಇದ್ದಾರೆ, ಅವ್ರ ಕೇಸ್ ಏನೇನಿದೆ ಅದನ್ನೆಲ್ಲ ಚಾರ್ಜಸ್ ರೆಡಿ ಮಾಡಿ ಕೊಟ್ಟು ಅಂದ್ರೆ ಅವ್ರು ತಗೋತಾರೆ. ಅರ್ಥ ಆಯ್ತಲ್ಲ? ಕಂಪ್ಲೇಂಟ್ ಅವ್ರಿಗೆ ನಿಮ್ಮ ವಕೀಲರಿಗೆ ಹೇಳಿ ರೆಡಿ ಮಾಡಿ ತಗೋ.
ಸುಮಾರು ಅಂದರೆ 150 ಕುಟುಂಬಗಳಿಗೆ ದಾರಿ ಇಲ್ಲ ದೇವಗಾನಹಳ್ಳಿ ಗ್ರಾಮದಲ್ಲಿ ಇವತ್ತಿಗೂ.
ಇಲಾಖೆಗೆ ಬರ್ತದೆ ಸರ್ ಇದು? ತಹಶೀಲ್ದಾರ?
ತಹಶೀಲ್ದಾರ್ ಇಲ್ಲ. ದೇವಗಾನಹಳ್ಳಿ ಗ್ರಾಮದಲ್ಲಿ 5 ವರ್ಷ ಆಗಿದ್ರು ಇವತ್ತಿಗೂ. 2021ರಲ್ಲಿ ಅರ್ಜಿ ಹಾಕಿರೋದು. ಈ ನಕಾಶೆಯಲ್ಲಿದೆ, ಎಲ್ಲ ಹೋಗಿದ್ದಾರೆ. ಆದರೆ ದಾರಿ ಬಿಡಿಸ್ಬರೋದಕ್ಕೆ ತಹಶೀಲ್ದಾರ್ RI ಮೇಲೆ, RI VA ಮೇಲೆ, VA surveyor ಮೇಲೆ.
ಎಲ್ಲಿದಾರಮ್ಮ?
ಮಾಡೋರೆ, ಆದರೆ ಅಲ್ಲಿ ಕಸ ಮಾತ್ರ ತಗೊಂಡೋಗಿ ಆಗ್ತಾ ಇಲ್ಲ. ಅದಕ್ಕೆ ಎಕ್ಸಾಂಪಲ್ ಒಂದು ವೆಹಿಕಲ್ ಇದೆ ನೋಡಿ ಸರ್. ಯಾವ 2 ವರ್ಷ ಹತ್ತತ್ರ ಆಗೈತೆ ಸರ್ ಇದು. EO ಸಾಹೇಬರು ಸರ್, ಅವರು ನಾವು ಮಾಹಿತಿಯಲ್ಲೂ ಕೂಡ ಕೇಳಿದ್ದೀವಿ ಸರ್. ನಾವು ಒಂದ್ಸಲ ಚರ್ಚೆನೂ ಮಾಡಿದ್ವಿ ಸರ್, ಸರ್ ಹತ್ರ ಕೂತ್ಕೊಂಡು ಮಾಡ್ದ. ಅದೇ ಮುದ್ಲೋಡ್ ಪಂಚಾಯತಿಯಲ್ಲಿ ಒಂದೆರಡು ದಿನ ಮಾತ್ರ ಗಾಡಿ ಬಂತು.
ಗೌರಿಬಿದನೂರು ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿಗಳ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಸ್ಥಾಪಿಸಿರುವ ಘನತ್ಯಾಜ್ಯ ಸಂಪನ್ಮೂಲ ನಿರ್ವಹಣಾ ಘಟಕ ಹಾಗೂ ತ್ಯಾಜ್ಯ ನಿರ್ವಹಣಾ ಘಟಕಗಳಾಗಿದ್ದು, ಕಸ ವಿಲೇವಾರಿ ಮಾಡುವಲ್ಲಿ ವಿಫಲವಾಗಿರುವ ಬಗ್ಗೆ.
ಎಲ್ಲೂ ಇಲ್ಲ ಸರ್. 70% ಎಲ್ಲನೂ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಮನೇಲಿ ಹೋಗಿ ಕಸ ತಗೊಂಡು ಆಗ್ತಾ ಇಲ್ಲ. ಸುಮ್ಮನೆ ಘಟಕ ಇದೆ ಅಷ್ಟೇ. ಹೌದು ಸರ್. ಇಲ್ಲ ಸರ್, ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ ಸರ್.
ಆ ತಿಪ್ಪೆಗೆಲ್ಲ ಹಾಕ್ಬಿಡ್ತಾರೆ, ಅಲ್ಲಿ ಗೊಬ್ಬರ ಮಾಡ್ತಾರೆ. ಹಾ ಹಾ
ಸರ್, ಚರಂಡಿಗಳು ಕೂಡ ಸರಿಯಾಗಿ ಎತ್ತಿಲ್ಲ ಸರ್. ಮೊನ್ನೆ ಒಂದು ಜೀಲಗುಂಟೆ ಅಂತ ಹೋಗಿದ್ದು ಈಗ ಸರ್, ಇವರು ಎಲ್ಲ ಬಂದಿದ್ರು, ತುಂಬ ಗಲಾಟೆನೇ ಆಯ್ತು ಸರ್ ಅಲ್ಲಿ.
ಇಲ್ಲ.
ಏನು ಕೆಲಸ ಮಾಡಲ್ಲ, ಏನೂ ಇಲ್ಲ ಅಂತ.
ವೆಹಿಕಲ್ ಕಳಿಸ್ತಾ ಇದೀವಿ, ಆದ್ರೂ ಈ ಟೌನ್ ಅಲ್ಲಿ ಇರೋ ತರದ್ದು ಆಗ್ತಾ ಇಲ್ಲ.
ಸರ್, ಆತ್ಮಸಾಕ್ಷಿಯಾಗಿ ಹೇಳಿ ಸರ್, ವೆಹಿಕಲ್ ಎಲ್ಲ ಪಂಚಾಯತಿಯಲ್ಲೂ ಹೋಗುತ್ತೆ ಅಂತ ನೀವು ಆತ್ಮಸಾಕ್ಷಿಯಾಗಿ ಹೇಳಿ, ನಾನು ಇಲ್ಲಿಂದ ಹೊರಗೆ ಹೋಗ್ತೀನಿ.
ಇಲ್ಲ, ನೋಡಿ, ಎಲ್ಲಾ ಪಂಚಾಯತಿನಲ್ಲಿ ಹೋಗ್ತಿದೆ ಅಂತಲ್ಲ, ಕೆಲವು
ಎಲ್ಲ ಹೇಳ್ತಾ ಇಲ್ಲ ಸರ್ ನಾನು, ಕೆಲವು ಮಾತ್ರ.
ಸರ್, ಇಲ್ಲಿ ಹೇಗಿದೆ ಅಂದ್ರೆ ಸರ್, ವೆಹಿಕಲ್ ಇದೆ ಸರ್, ವೆಹಿಕಲ್ ಇದೆ. ಡ್ರೈವರ್ಸ್ ಹೆಂಗ್ ಮಾಡಿದ್ದಾರೆ?
ಪಂಚಾಯತ್ಗೆ ಒಂದೊಂದು ವೆಹಿಕಲ್ ವೆಹಿಕಲ್ ಬರ್ತಾ ಇದೆ.
ಆ ವೆಹಿಕಲ್ ಕೊಟ್ಟಾರ ಸರ್, ವೆಹಿಕಲ್ ಕೊಟ್ಟಾರ ಅಷ್ಟೇ. ಆ ವೆಹಿಕಲಲ್ಲಿ ಹೋಗಿ ಕಸ ಹಾಕೋ ಬರ್ತಾ ಇಲ್ಲ. ಆದರೆ ಅದು ವೆಚ್ಚ ಎಲ್ಲ ತೆಗಿತಾವ್ರೆ ಒಂದಷ್ಟು.
ಅಂದ್ರೆ ಅದು ಕೆಲಸ ಮಾಡ್ತಾ ಇಲ್ಲ, ಆದ್ರೂ ಅದಕ್ಕೆ
ಹೌದು ಸರ್, ಆ ವೆಚ್ಚಗಳು ತೆಗಿತಾವ್ರೆ. ಬೇಕಾದ್ರೆ ಅದು ಎನ್ಕ್ವೈರಿ ಮಾಡಿ ಸರ್.
ಇಲ್ಲ ಇಲ್ಲ, ಆ ಥರದ್ದಿದ್ರೆ ಖಂಡಿತ ಎನ್ಕ್ವೈರಿ ಮಾಡಿಸ್ತೀನಿ ಸರ್, ಆ ಥರ ಇದ್ದರೆ.
ಅದಕ್ಕೆಲ್ಲ GPS ಇದಾವ, ಪ್ರತಿಯೊಂದು ವೆಹಿಕಲ್ GPS ಇದೆ.
Yes sir, yes sir.
ಸರ್
ಇಲ್ಲ, GPS ಇಲ್ಲ sir, GPS ಇಲ್ಲ
GPS
ಎಕ್ಸಾಂಪಲ್ ನೋಡಿ ಸರ್, ಎಕ್ಸಾಂಪಲು ಇಲ್ಲಿ ಸ್ಥಳೀಯರು ಯಾರೋ ಒಬ್ರು ಲೇಡೀಸ್ ಹೇಳಿದ್ರು, ಯಾಕಮ್ಮ ಹಿಂಗೆ ನಿಲ್ಸಿದಾರೆ ಅಂದರೆ, ಸರ್ ಅವ್ರು ಸಂಬಳ ಕೊಟ್ಟಿಲ್ಲ ಅಂತ, ಅದಕ್ಕೆ ಡ್ರೈವರ್ ಮನೆ ಹತ್ರ, ಸರ್ ಪಂಚಾಯತ್ ಅಲ್ಲ, ಡ್ರೈವರ್ ಮನೆ ಹತ್ರ ನಿಲ್ಸಿರೋದು ಇದು.
ಸರ್, GPS ಇಲ್ಲ
ಓಹೋ,
ಎಲ್ಲ ಬೇಲಿ ಬೆಳ್ಕೊಂಡೈತೆ.
ಬೇಲಿ ನೋಡಿ ಸರ್, ಎಷ್ಟು ನೀವೇ ಹೇಳಿ ಸರ್, ನಾವು ಸುಳ್ಳು ಹೇಳೋದಿಲ್ಲ, ಸಾಕ್ಷಿ.
ಸರ್. ಇಲ್ಲಿ ಇನ್ನೊಂದು ಈ ಇದ್ರನ್ನ ಕಸ ಗಾಡಿದು ಹೇಳ್ತೀನಿ ಸರ್. ವೆಹಿಕಲ್ಗೆ ಡ್ರೈವರ್ನ ಹೆಂಗ್ ಮಾಡ್ಕೊಳ್ತಾ ಇದೆ, ಮಾಡ್ಕೊಳಕ್ಕೆ ಸರ್ಕ್ಯುಲರ್ ಇದೆ ಅಂದರೆ ಸರ್, ಮಹಿಳಾ ಸ್ವಸಹಾಯ ಸಂಘಗಳಿದೆಯಲ್ಲ ಸರ್, ಆ ಲೇಡಿ ಡ್ರೈವರ್ಗೆ ಟ್ರೈನಿಂಗ್ ಕೊಟ್ಟು ಅವ್ರ ನೇಮಕಾತಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್. ಬೇರೆ ಡ್ರೈವರ್ಸ್ ಹೋಗಂಗಿಲ್ಲ. ಅವರು ಒಂದೆರಡು ತಿಂಗಳು ಬರ್ತಾರೆ, ಆಮೇಲೆ ಬರ್ದಂಗೆ ಆಗುತ್ತೆ. ಇಶ್ಯೂಸ್ ಇದೆ ಸರ್, ಇಶ್ಯೂಸ್ ಇದೆ. ಅದು ಸ್ವಲ್ಪ ಸ್ವಲ್ಪ ಟೈಮ್ ಕೊಟ್ಟರೆ ಸಾರ್ಟ್ ಔಟ್ ಮಾಡ್ಕೊಡ್ತೀನಿ ಸರ್.
ಸರ್ ಎಷ್ಟು ವರ್ಷ ಆಗಿದೆ ಸರ್ ಅದು ಸ್ಟಾರ್ಟ್ ಆಗಿ?
ಇಲ್ಲ ಇಲ್ಲ, ಅಲ್ಲಿ ಸ್ಟಾರ್ಟ್ ಆಗಿದೆ, ಇಶ್ಯೂಸ್ ಇದೆ, ನಿಮ್ಗೂ ಗೊತ್ತಿದೆ ಅದು, ಗೊತ್ತಿಲ್ದಂಗೆ ಏನಿಲ್ಲ.
ಎಷ್ಟು ವರ್ಷ ಆಗಿದೆ ಹೇಳಿ? ಗೊತ್ತಿದೆ ಸರ್, ನಾವು ನಿಮ್ಮ ಹತ್ರ ಚರ್ಚೆನೂ ಮಾಡಿದ್ವಿ, ಆದರೆ ನೀವು ಗಮನ ತಗೊಳ್ಳಲ್ಲ
ಇಲ್ಲ ಇಲ್ಲ, ಈಗ ಏನ್ ಗೊತ್ತಾ, ಇಲ್ಲ ಲೇಡೀಸ್ ಡ್ರೈವರ್ಗೆ ಕೊಡಬೇಕು ಅಂತ ಹೇಳ್ತಾರೆ. ಹೌದು, ಅದು ಗೊತ್ತಿದೆಯಾ ಇಲ್ಲ ನಿಮಗೆ?
ಸರ್. ಲೇಡೀಸ್ ಕೊಟ್ಟು ಅಲ್ಲಿ ಇದು ವಾಟರ್ ಮ್ಯಾನ್ ಇರ್ತಾರೆ ನೋಡಿ ಸರ್, ಅವ್ನ ಡ್ರೈವರ್ ಕಳಿಸ್ತಾರೆ, ಅವ್ರಿಗೆ DL ಇರಲ್ಲ, ಏನಿರಲ್ಲ.
ಸಂಘ ಸಂಸ್ಥೆಗಳಿಗೆ. ಆಮೇಲೆ ಇದರಿಂದ ಒಂದ್ ನಿಮಿಷನಪ್ಪ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಸರ್.
ಬೇಕಾದ್ರೆ ಹೇಳಿ ಸರ್, ಅವರೇ ಹೇಳಿ.
ಇಲ್ಲ, ಒಂದ್ ನಿಮಿಷ ಸರ್. ಇದಕ್ಕೆ
ಇಲ್ಲಿ ತಗೊಂಡಿಲ್ಲ ಸರ್, ಎಲ್ಲಿನೂ ಎಲ್ಲಿ ತಗೊಂಡಿಲ್ಲ.
ಇಲ್ಲ ಇಲ್ಲ ಸರ್, MOU ಹಂಗೆ ಇದೆ ಸರ್, ನಾವು ಸರ್ಕ್ಯುಲರ್ ಹಂಗೆ ಇದೆ ಸರ್.
ಅವ್ರು ಕಾಲ್ ಮಾಡಿದ್ರೆ ಬರ್ತಾರೆ ಇಲ್ವಾ? ಕಾಲ್ ಮಾಡ್ಬೇಕಲ್ಲ ಸರ್.
ಸರ್ ಇಲ್ಲಿ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಅದರಲ್ಲಿ ಈ ಹೆಂಗಿದೆ ಅಂದ್ರೆ ಸರ್, ಡ್ರೈವರ್ಗೆ ಸಂಬಳ ಅಂತ ಸಪ್ರೇಟ್ ಬರಲ್ಲ ಸರ್.
ಕೆಲವು ಪಂಚಾಯತ್ ದಾಖಲೆ ಇಲ್ಲ
ಪಂಚಾಯತಿನಲ್ಲಿ ಕಲೆಕ್ಷನ್ ಆಗುತ್ತಲ್ಲ ಕಸ ಸರ್, ಅದನ್ನ ಸೇಲ್ ಮಾಡಿ ಬಂದಿದ್ದ ದುಡ್ಡಲ್ಲಿ ಇವ್ರಿಗೆ ಕೊಡಬೇಕು ಅಂತ ಇದೆ ಸರ್. ಅಂದ್ರೆ ಅದು ವರ್ಕೌಟ್ ಮಾಡೋದೇ ಕಷ್ಟ ಇದೆ ಸರ್. ಇನ್ ಸ್ಟಿಲ್ ನಾವು ಮಾಡ್ತಾ ಇದೀವಿ ಸರ್, ಮೇಂಟೈನ್ ಆಗ್ತಾ ಇದೆ. ಅಂದ್ರೆ ಆ ಥರದಲ್ಲಿ ಯಾರೋ ಡ್ರೈವರ್ ಬರಲ್ಲ, ಯಾರೋ ಒಬ್ರು ಇವನ್ನೇ ಕಳಿಸ್ತೀವಿ, ವೆಹಿಕಲ್ ಹೋಗ್ಲಿಲ್ಲ ಅಂತಂದ್ರೆ.
ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂದ್ರೆ ಹೆಂಗ್ ಮಾಡಕ್ಕಾಗತ್ತೆ?
ಇಲ್ಲ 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 ಸರ್, ಆ ಥರದ್ದಿಲ್ಲ, ಥರದ್ದಿಲ್ಲ ಬಿಡಪ್ಪ, ಥರದ್ದಿಲ್ಲ.
ಇಲ್ಲ ಸರ್. ಪಂಚಾಯತಲ್ಲಿ ನಾವು ಕೇಳ್ಕೊಂಡ್ ಬಂದೀವಿ sir.
Driving
Water man sir, water man ಗಾಡಿ ಹಾಕೊಂಡು ಹೋಗ್ತಾನೆ ಸರ್. ಅವ್ರು DL ಇಲ್ಲ ಅಂದರೆ ಇನ್ನೂ ಮಾಡಿಸಿಲ್ಲ ಅಂತಾರೆ.
ಇದು ಇವ್ರಿಗೆ ಡ್ರೈವರ್ಸ್ಗೆ ಸಂಬಳ ಇಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ, ಇದಕ್ಕೆ ಗೊತ್ತಿದೆ.
ಅಲ್ಲ ರೀ, ಸ್ವಸಹಾಯ ಸಂಘಗಳಲ್ಲಿ ಮಹಿಳೆಯರಿಗೆ ಡ್ರೈವಿಂಗ್ ಯಾರಿಗೆ ಬರ್ತದೆ?
ಇಲ್ಲ, ಅದಕ್ಕೆ ಟ್ರೈನಿಂಗು ಮಾಡಿಸ್ತಿದ್ದಾರೆ sir.
ಅವರಿಗೆ ಮಹಿಳೆಯರಿಗೆ ಟ್ರೈನಿಂಗ್ ಮಾಡಿಸಿ ಅದಕ್ಕೆ ಆಯ್ತು.
Yes sir, yes sir, yes sir, yes sir.
ಈ ಸ್ವಸಹಾಯ ಸಂಘದಿಂದ ಇದಕ್ಕೇನು ಅನುಕೂಲ ಹೆಂಗೆ? ಅವ್ರಿಗೆ ಆ ಸಂಬಳ ಹೆಂಗೆ ಕೊಡ್ತಾರೆ?
ಈ ಕಸ ಬರುತ್ತಲ್ಲ ಸರ್, ಸೇಲ್ ಮಾಡಿ ಬಂದಿದ್ರಲ್ಲಿ ಕೊಡ್ಬೇಕಾಗುತ್ತೆ ಸರ್ ಅವ್ರಿಗೆ.
ಅದು
ಎಸ್ ಸರ್, ಈಸಿ ಇಲ್ಲ ಸರ್. ಸ್ಟಿಲ್ ಏನು ಮಾಡ್ತಿದೀವಿ ಅಂದ್ರೆ ಸರ್,
ನಮ್ಮ ಅದಕ್ಕೆ ಅದು ವರ್ಕೌಟ್ ಆಗುತ್ತ
ತುಂಬ ಕಷ್ಟ ಇದೆ ಸರ್ ಅದು ಮೇಂಟೈನ್ ಮಾಡೋದು.
ಅಲ್ಲ? ಯಾವ ಮಹಿಳೆ ಬರ್ತಾರೆ?
ಅವು ಈಗ ಬಂತಾರೆ ಸರ್, ಬಂದವರಿಗೆಲ್ಲ ಟ್ರೈನಿಂಗ್ ಮಾಡಿಸಿ ಬಂದರೆ ಒಂದು 2 ತಿಂಗಳು ಇರ್ತಾರೆ, ಆಮೇಲೆ ನಮ್ಮ ಕೈಲಿ ಆಗಲ್ಲ ಅಂತ ಹೋಗ್ಬಿಡ್ತಾರೆ ಸರ್.
ಹೌದಾ? ಈ ಹಳ್ಳಿಗಳಲ್ಲಿ ಈ ತ್ಯಾಜ್ಯ ಇದರಿಂದ ಎಲ್ಲಿ
ಅಷ್ಟು ಅಷ್ಟು ಕಸ ಕಲೆಕ್ಟ್ ಆಗಲ್ಲ ಸರ್.
ಖರ್ಚೆಲ್ಲ ಆಗುತ್ತೆ ಅದು?
ಫೀಸಿಬಿಲಿಟಿ.
ಕೊಡಿ ಸರ್.
ಏನಿದೆ ಅಂದ್ರೆ, ಗ್ರಾಮಗಳಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಈ ಕಸ ವಿಲೇವಾರಿ ಅಂತ ಈ ರೀತಿ ವೆಹಿಕಲ್ನ ಕೊಟ್ಟಿದ್ದಾರೆ. ಇದಕ್ಕೆ ಡ್ರೈವರ್ ಇಲ್ಲ. ಡ್ರೈವರ್ ಏನು ನಿಯಮ ಇದೆ ಅಂತೆ, ಆ ರೀತಿ ಚಾಲಕರನ್ನ ಯಾರನ್ನ ತಗೋಬೇಕು ಅಂತ ಹೇಳಿದ್ರೆ, ಆ ಒಂದು ಸ್ವಸಹಾಯ ಸಂಘಗಳೇನಿದಾವೆ ಅಲ್ಲಿ ಮಹಿಳೆಯರಿಗೆ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು ಡ್ರೈವಿಂಗ್ ಇದು. ಅದರಲ್ಲಿ ಒಬ್ರು ಡ್ರೈವರು ಅದನ್ನ ಮಾಡಬೇಕು. ಅದನ್ನ ಆ ಕಸವನ್ನ ಅವರು ಮಾರಾಟ ಮಾಡಿ ಅದರಿಂದ ಬರುವಂತ ಉತ್ಪನ್ನವನ್ನ ತನ್ನ ಇದನ್ನ ಏನೋ ವೇಜಸ್ ಅಂತ ತಾವು ಯೂಸ್ ಮಾಡ್ಕೋಬೇಕು, ತಮ್ಮ ಸಂಬಳ ಅಂತ ಹೇಳಿ. ಇದು
ಮನೆ ಮನೆಗೆ ಕಸ ಕಲೆಕ್ಟ್ ಮಾಡೋಕೆ ಟ್ಯಾಕ್ಸ್ ಅಂತ ಹಾಕ್ತಾರೆ.
ಅವರೇನೆ.
ಅದರಿಂದ ಬಂದಿದ್ದನ್ನ ಅವ್ರಿಗೆ ಕೊಡೋದು, ಬಟ್ ಟ್ಯಾಕ್ಸ್ ಕೊಡಕ್ಕೆ ಒಪ್ಪಲ್ಲ ಸರ್ ಅಲ್ಲಿ.
Is it feasible in rural areas?
Sir, ಇದು ಸುಮ್ಮನೆ ಅವರು ವೆಹಿಕಲ್ಸ್ ತಗೊಂಡು ದುಡ್ಡು ಮಾಡಕ್ ಮಾಡಿರ್ತಕ್ಕಂಥ ಯೋಜನೆ ಬಿಟ್ರೆ, ಹಳ್ಳಿಗಳಲ್ಲಿ ಸರ್, ಈ ಗೌರಿಬಿದ್ನೂರು ಅಥವಾ ದೊಡ್ಡ ದೊಡ್ಡ ವಿಲೇಜ್ಗಳಲ್ಲಿ ಮಾತ್ರ ಇದು ವರ್ಕೌಟ್ ಆಗುತ್ತೆ ಸರ್. ಇವಾಗ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರಿಗೂ ಹೊಲ ಇರುತ್ತೆ, ತಿಪ್ಪೆ ಇರುತ್ತೆ. ಯಾರು 20 ರೂಪಾಯಿ ಕೊಡ್ರಿ, ನನ್ನ ಕಸ ತಂದು ಕೊಡ್ತೀನಿ, ಯಾರು ಇದು ಮಾಡ್ತಾರೆ ಸರ್?
ಕಸನೇ ಕೊಡಲ್ಲ ನಿಮ್ಗೆ.
ಸುಮ್ಮನೆ ಅವ್ರ ಮನೆಗೆ ಬಕೆಟ್ ಕೊಡಕ್ಕೆ ವೆಹಿಕಲ್ ಬಕೆಟ್ ಕೊಡಕ್ ಮಾತ್ರ ಇವ್ರು ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಮಾಡಿದ್ದಾರೆ.
ಇದನ್ನೇನು ಅಂದ್ರೆ
ಹಳ್ಳಿ ಕಡೆ ಯಾವ ಹೆಣ್ಮಕ್ಳು ಬಂದು ಗಾಡಿ ಓಡಿಸ್ತಾರೆ ಸರ್?
ಜಿಲ್ಲಾ ಪಂಚಾಯತಿಯಿಂದ 2 ಇಯರ್ಸ್ ಬ್ಯಾಕ್.
ಅದೇ ಜನಗಳ ದುಡ್ಡು ಬಿಟ್ಟಿಯಾಗಿ ಹೊಡೆದಾಕಕ್ ಚೆನ್ನಾಗಿದೆ ಸರ್, ಅಷ್ಟೇ.
ಇಲ್ಲ, ಅಂದ್ರೆ ಆ ಥರ ಈಗ ಹಂಗೆ ಅನ್ನಿಸ್ಬೋದು. ಆಕ್ಚುಲಿ ಈಗೇನು ಸಿಟಿನಲ್ಲಿದೆ ಅದೇ ಥರ ಹಳ್ಳಿಗಳಲ್ಲೂ ಸಹ ಅವರಿಗೆ ಈಗ ಈ ಬರಬೇಕು ಅಂತ, ಈ ಥರದ ವ್ಯವಸ್ಥೆ ಬರಬೇಕು ಅನ್ನೋ ದೃಷ್ಟಿಯಿಂದ ಕೊಟ್ಟಿರೋದಷ್ಟೇ.
ಸರ್, ನಾನು ಹೇಳ್ತಾ ಇರೋದು ಎಲ್ಲ ಗ್ರಾಮಾಂತರ ಪ್ರದೇಶ ಇರ್ತದೆ.
ಹೌದು ಹೌದು
ನಿಮ್ಗೆ ಹೊಸೂರು ಅಥವಾ ಎಲ್ಲಿ ವಾಡದಸಲ್ಲಿ ಕೆಲ ವಿಲೇಜ್ಗಳು ಮಾತ್ರ ಅನುಕೂಲ ಆಗ್ಬೋದು. ಇನ್ನು 20 ವರ್ಷ ಹೋದ್ರು ಅಷ್ಟೇನೆ. ಇವತ್ತಿಲ್ಲ.
ಇಲ್ಲ, ಇದು ದೂರದೃಷ್ಟಿಯಿಂದ ಮಾಡಿರ್ತಕ್ಕಂಥ ಯೋಜನೆ. ಆದ್ರೆ ಹಳ್ಳಿಗಳು
ಅಲ್ಲ, ಇವಾಗ ಅದು ನಮ್ಮ ಪಂಚಾಯತ್ ಇದೆ.
ಹಾ ಹಾ ಹಾ
ಒಂದ್ ವರ್ಷ ಆ ಗಾಡಿ ತಗೊಂಡಾಗಿನ್ನ 2 ದಿನನೂ ಬಂದಿಲ್ಲ ನಮ್ಮೂರಕ್ಕೆ. ಸುಮ್ಮನೆ ಹೇಳ್ಬಿಟ್ರೆ
ಆಯ್ತು ಬಿಡಪ್ಪ ಸರಿ.
ಗಲ್ಲಿ ಗಲ್ಲಿ.
ಆಯ್ತು, ನೋಡಿ. ನೆಕ್ಸ್ಟ್.
ಸರ್, ಇದು KPMC certificate ಇಲ್ದಿದ್ದು ಡಾಕ್ಟ್ರು ಕ್ಲಿನಿಕ್ ನಡೆಸಂಗಿಲ್ಲ. ಆದರೆ ನಾವು ಸರ್, ನಾವು ಮಾಹಿತಿ ಕೇಳಿದ್ದೀವಿ, ಇಡೀ ತಾಲೂಕಲ್ಲಿ ಎಷ್ಟು ನಾನ್ KPME certificate ಇರೋ ಕ್ಲಿನಿಕ್ ಇದಾವೆ ಅಂತ ಕೇಳಿದರೆ ಬರೀ 9 ಇದಾವೆ ಅಂತ ಕೊಟ್ಟರು ಸರ್. ಆದರೆ ಗಲ್ಲಿ ಗಲ್ಲಿಗೂ ಇದಾವೆ.
ಇಷ್ಟವರೆಗೆ ಎಷ್ಟು ಪ್ರಕರಣ ದಾಖಲು ಮಾಡಿದಿರಿ ತಾವು? ಬರೀ ಮೂರೇನಾ?
ಸರ್, ನಾವು DC ಕೊಟ್ಟಿದ್ವಿ, THO ಕೊಟ್ಟಿದ್ವಿ.
ಇದಕ್ಕೆ ಮೂರು ಮಾಡ್ಬೇಕ್ರಿ.
ಸರ್, ನಾವೇ ಹೇಳ್ತೀವಿ ಸರ್, ನಾವೇ ಹೇಳ್ತೀವಿ ಸರ್, ಇಂಥ ಕಡೆ ಇದೆ ಅಂತ.
ಮಾಡಿ, ಇದೊಂಚೂರು ಮಾಡಿಯಪ್ಪ. ಇದು ನೋಡಿ, ನಾಳೆ ಏನಾದ್ರು ಸ್ವಲ್ಪ
ಸರ್, DC ಸಾಹೇಬ್ರಿಗೂ ನಾನು ಲೆಟರ್ ಹಾಕಿದ್ದೀನಿ ಸರ್. ಮತ್ತೆ ಮೊನ್ನೆ ಹಂಸಂದ್ರ ಅಂತ ಹೇಳ್ಬಿಟ್ಟು ಗಲಾಟೆ, ಗುಡಿಬಂಡೆ ತಾಲೂಕಲ್ಲಿ ಗಲಾಟೆನೇ ಆಯಿತು. ಮತ್ತೆ ಅಲ್ಲಿ ಹೋಗಿ ಮತ್ತೆ DH ಅವರೆಲ್ಲ ಹೋಗಿ ಕ್ಲೋಸ್ ಮಾಡಿದ್ರು.
ಮಂತ್ ಟೈಮ್ ಕೊಟ್ಟಿದ್ದೀನಿ. ಒಂದು ಮಂತಲ್ಲಿ ಎಷ್ಟು ಪ್ರಕರಣ ದಾಖಲು ಮಾಡ್ತೀರಿ ನನಗೆ ಅದನ್ನ ಹೇಳಿ. ಇಲ್ಲಾಂದ್ರೆ ನಾನು ಬರ್ತೇನೆ, ನಾನು ಹಿಡಿದು ಕೊಡ್ತೇನೆ.
ಖಂಡಿತ ಮಾಡ್ತೀವಿ ಸರ್. ಒನ್ ಮಂತ್ ಒಳಗೆ ಎಲ್ಲ ಭೇಟಿ ಮಾಡ್ತೀವಿ ಸರ್.
ಎಷ್ಟು?
ಸಿಕ್ಕದವ್ರಿಗೆಲ್ಲ ರೈಡ್ ಮಾಡಿ ಅದಕ್ಕೆ
ಏ,
ಸಿಕ್ದಂಗೆ ಎಲ್ಲ ಜನ ಕ್ಯೂ ನಿಂತಿರ್ತಾರೆ, ಯಾಕೆ ಸಿಗಲ್ಲ ಸರ್?
ಮಾಡ್ತೀವಿ ಸರ್.
ನಾವೇ ಹೇಳ್ತೇವೆ ಸರ್, ಇಂಥ ಕಡೆ ಇದೆ ಹೋಗಂದ್ರೆ ಹೋಗಲ್ಲ. ನಾವೇನು ಮಾಡೋಣ ಸರ್? ಸರ್ ಸರ್, ನೀವು ವರ್ಷಕ್ಕೊಮ್ಮೆ ಲಿಸ್ಟ್ ಮಾಡ್ಬೇಕಂತಿದೆ ಆದೇಶ, ಕಾನೂನು, ಸರ್ಕಾರದ ಆದೇಶ ಇದೆ. ನೀವ್ಯಾಕೆ ಲಿಸ್ಟ್ ಮಾಡಿಲ್ಲ?
ನೀವು
ಬರೀ ಒಂಬತ್ತನೇ ಇರೋದು ತಾಲೂಕಲ್ಲಿ.
ಆಕ್ಟಿವ್ ಆಗಿ ಮಾಡಿ ಸ್ವಾಮಿ. Why are ನೋಡಿ ಅಲ್ಲ, ಅಷ್ಟೊಂದು ಒಳ್ಳೆ ಮಾಹಿತಿ ಕೊಡೋರು ಇರ್ತಾರೆ. ನೀವು ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಜನ ಬರ್ತಾರೆ ಗೊತ್ತಾ? ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ ಹೇಳ್ಬಿಡ್ತೀನಿ ನಿಮಗೆ. ಜನರ ಮೆಂಟಾಲಿಟಿ ಹೇಳ್ಬಿಡ್ತೀನಿ. ಅಯ್ಯ ಬಿಡೋ, ಅವನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಹಣೆ ಬರ. ಈಗ ನಾನು ಒಂದು ನಿಮಿಷ, ಈಗ ನಾನು ಲೋಕಾಯುಕ್ತ ಕಚೇರಿಯಲ್ಲಿ ನಾನು ಬಂದು ಕೂಡ್ತೇನೆ, ಇವರಿಗೆಲ್ಲ ರೆಸ್ಪಾಂಡ್ ಮಾಡಿದೆ. ನನಗೆ ಬಂದು ಒಂದು 10 ಸಾರಿ ಅರ್ಜಿ ಕೊಡ್ದೆ, ನಾನು ಏನು ಮಾಡಲಿಲ್ಲ ಅಂದರೆ ಆ ಹೊರಗೆ ನಿಂತ್ಕೊಂಡು ಅಯ್ಯ ಯಾ ಲೋಕಾಯುಕ್ತ ಇವನು ಇಲ್ಲಿ ಯಾಕೆ ಹೋಗ್ಬೇಕು? This is the common tendency of the common people. If you start acting, automatically ಅವನಲ್ಲಿ ಒಂದು ಕಾನ್ಫಿಡೆನ್ಸ್ ಬರ್ತದೆ. ರೆಸ್ಪಾನ್ಸಿಬಿಲಿಟಿ ತಗೋತಾರೆ, ಜವಾಬ್ದಾರಿ ತಗೋತಾರೆ. ಓ, ನಮಗೆ ನಮ್ಮ ಬೇಡಿಕೆಗೆ ಸ್ವಲ್ಪ ಸ್ಪಂದಿಸ್ತಾರೆ. ಅದು ರಿಸಲ್ಟ್ ಏನಾದರೂ ಬರಲಿ, ಬಟ್ ಅಟ್ಲೀಸ್ಟ್ ಒಂದು ಸ್ಪಂದನೆ ಬರ್ತದೆ. ಒಂದೇನೋ ಮಾಡ್ತಾ ಇದ್ದಾರೆ, something they are doing. Yes, ನಾನು ಮತ್ತೆ ಅವ್ರಿಗೆ ಮಾಹಿತಿ ಕೊಡಬೇಕು. They will try to ಏನೋ ನಿಮಗೆ ಒಂದು ಸ್ವಲ್ಪ ಮಾಹಿತಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನೀವೇನೂ ಮಾಡಲಿಲ್ಲ ಅಂದರೆ
ಸರ್, ನಮ್ಮಲ್ಲೇ ಗಲಾಟೆ ಅಲ್ಲೇ ಆಗೈತೆ ಸರ್. ಆ ಗುಡಿಬಂಡೆ ತಾಲೂಕಲ್ಲಿ ಹಂಸಂದ್ರದಲ್ಲಿ ಡಾಕ್ಟ್ರು ಅಲ್ಲೇ ಮಾಡೋರೆ. ಮತ್ತೆ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು, DCಗೆಲ್ಲ ಕೊಟ್ಟು, ಎಲ್ಲ ಆದಮೇಲೆ DHO ಅವರೆಲ್ಲ ಹೋಗಿ ಪೊಲೀಸ್ ಪ್ರೊಟೆಕ್ಷನ್ ಹೋಗಿ ಅಲ್ಲಿ ಕ್ಲೋಸ್ ಮಾಡ್ಸವ್ರೆ. ಸ್ಟಾರ್ಟಿಂಗ್ ಇಬ್ಬರು THOನು ಯಾರೋ ಇಬ್ಬರು ಹೋಗಿದ್ರೆ ಅಲ್ಲಿ ಅವ್ರನ್ನ ಗಲಾಟೆ ಮಾಡಿ ಕಳಿಸವ್ರೆ.
Your responsibility. You are in very good post and you are not doing your executive.
Okay.
ಮಾಡ್ರಿ, ಒನ್ ಮಂತ್ ಒಳಗೆ ನಾನು ರೆಡಿ ಮಾಡ್ತೀನಿ ನಾವು.
Okay sir, thank you.
ನನ್ನ ತಮ್ಮನ ಈ ಮನೆಗೆ. ಹ್ಞೂ.
ಈ ಸೈಡಿಂದ ಹೋಗಿ ಆ ಕಡೆ ತೆಗಿ. ಇಲ್ಲಿ ಇಲ್ಲಿ ಈ ಕಡೆ.